ಕಿಡ್ನಿಲಿ ಹರಳಿರುತ್ತೆ, ಮೂತ್ರ ವಿಪರೀತ ಜಾಸ್ತಿ ಇದಾಗ್ತಾ ಇರ್ತದೆ, ಸಮಸ್ಯೆ ಬರ್ತಾ ಇರ್ತದೆ. ಅಂಥವ್ರಿಗೆ ಒಂದು ಸಿದ್ಧ ಔಷಧಿಗಳಲ್ಲಿ ಒಂದು ರೆಮಿಡಿನ ನಾವು ತೋರಿಸ್ಕೊಡ್ತೀವಿ. ಬಾಂಡ್ಲಿ ಸ್ವಚ್ಛವಾಗಿರಬೇಕು. ಇವತ್ತಿನ ವಿಷಯ ಏನಂತಂದರೆ ನೋಡಿ, ಕಿಡ್ನಿಲಿ ಹರಳಿರುತ್ತೆ, ಮೂತ್ರ ವಿಪರೀತ ಜಾಸ್ತಿ ಇದಾಗ್ತಾ ಇರ್ತದೆ, ಸಮಸ್ಯೆ ಬರ್ತಾ ಇರ್ತದೆ, ಉರಿ ಮೂತ್ರ. ಅಂಥವ್ರಿಗೆ ಒಂದು ಸಿದ್ಧ ಔಷಧಿಗಳಲ್ಲಿ ಒಂದು ರೆಮಿಡಿನ ನಾವು ತೋರಿಸ್ಕೊಡ್ತೀವಿ. ಅದನ್ನು ನಿಮಗೆ ನಾವು ಇವಾಗ ಮಾಡ್ಕೋಬೋದು. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಪಟಿಕೆ ಅಂತ ಕರಿತೀವಿ. ಇದು ನೋಡಿ, ಇದು ಪಟಿಕೆ. ಇದು ಉಪ್ಪುಗಳಲ್ಲಿ 24 ಉಪ್ಪುಗಳಿದ್ದಾವೆ ನಮ್ಮ ಆಯುರ್ವೇದದಲ್ಲಿ. ಈ ಸಿದ್ಧ ಔಷಧಿಗಳಲ್ಲಿ 24 ಉಪ್ಪುಗಳು ಬರ್ತವೆ. ಈ ಉಪ್ಪುಗಳಲ್ಲಿ ಈ ಪಟಿಕೆ ಅನ್ನೋದು ಒಂದು ಇದು ಉಪ್ಪದು. ಇದನ್ನು ನಾವು ಏನು ಮಾಡಬೇಕು ಅಂತಂದರೆ ಚೆನ್ನಾಗಿ ಒಡೆದು ಪುಡಿ ಮಾಡ್ಕೊಂಬಿಡ್ಬೇಕು. ಪುಡಿ ಮಾಡಿಬಿಟ್ಟು ಬಾಣಲಿಗೆ ಹಾಕ್ಕೊಂಡು ಅರಳು ಮಾಡಬೇಕು. ಅದು ಶುದ್ಧೀಕರಣ ಅಂತೀವಿ. ಈ ಉಪ್ಪು ಡೈರೆಕ್ಟಾಗಿ ತಗೊಂಡ್ರೆ ಅನ್ಕೊಳ್ಳಿ, ಸ್ವಲ್ಪ ಸೈಡ್ ಎಫೆಕ್ಟ್ ಕೊಡ್ತದೆ. ಇದು ತುಂಬ ಉತ್ತಮವಾದ ಇದು ಎಂಥ ವಿಷಗಳಿದ್ರೂ ದೇಹದಲ್ಲಿ ಪರಿಪೂರ್ಣವಾಗಿ ವಾಸಿ ಮಾಡ್ತಕ್ಕಂಥ ಗುಣಗಳು ಇದರಲ್ಲಿದೆ. ದೊಡ್ಡವರು ಹೇಳಿದ್ದಾರೆ, ಚಿಟಿಕೆ ಮೇ ಹೈ ಪಟ್ಕೆ ಕಿ ಕಾಮ್ ಅಂತ. ಒಂದು ಚಿಟಿಕೆಯಲ್ಲಿ ಇದೆಯಂತೆ, ಒಂದು ಚಿಟಿಕೆಯಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸಾಕು, ಪಟಿಕೆ ಗುಣಗಳು ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಇದನ್ನು ಯಾವ ರೀತಿ ಅರಳು ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ಇವಾಗ. ನೋಡಿ ಸ್ನೇಹಿತರೆ, ಬಾಣಲಿ ಸ್ವಚ್ಛವಾಗಿರಬೇಕು, ನೀಟಾಗಿ ತೊಳೆದಿರಬೇಕು. ಯಾವುದೇ ಔಷಧಿಗಳನ್ನು ಮಾಡಿದಾಗ ನಾವೇನು ಮಾಡಬೇಕು ಅಂದರೆ, ಬಾಣಲಿ ತೊಳೆದುಬಿಟ್ಟು ತೊಳೆದಾದ ನಂತರ ಎಣ್ಣೆ, ಯಾವುದಾದ್ರೂ ಅಡುಗೆ ಎಣ್ಣೆ ಆಗ್ಬೋದು, ಯಾವುದಾದ್ರು ಎಣ್ಣೆನ ಲೇಪನ ಮಾಡಿ ಬಿಟ್ಬಿಡ್ಬೇಕು. ಇಲ್ಲ ಅಂದರೆ ಅದಕ್ಕೆ ಕಿಲಿ ಬಿಡಿತದೆ. ಕಿಲಿ ಬಿಡಿದಾಗ ಅದರ ಅಂಶಗಳು ಗುಣಗಳು ಚೇಂಜ್ ಆಗ್ತವೆ. ಆ ರೀತಿ ಶುದ್ಧಿಯಾಗಿರ್ತಕ್ಕಂಥ ಬಾಣಲಿನ ತಗೊಳ್ಳಿ. ಈಗ ನಾನು ತೋರಿಸೋದ್ನೆಲ್ಲ ಪಟಿಕೆ. ಈ ಪಟಿಕೆ ಇದೆಯಲ್ಲ, ಇದನ್ನು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀವಿ. ಎಷ್ಟು ಬೇಕೋ ಅಷ್ಟು ನಾವು ಈ ಪೌಡ್ರನ್ನ ಈ ಬಾಣಲಿಗೆ ಹಾಕ್ಕೊಂತೀವಿ. ಈ ಪಟಿಕೆನ ನೀಟಾಗಿ ನಾವೇನು ಮಾಡಬೇಕು ಅಂದರೆ ಪುಡಿ ಮಾಡಿ ಬಾಣಲಿಲಿ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಈ ಥರ ಕರ್ಗೋದಕ್ಕೆ ಬಿಡಬೇಕು. ಈ ಪಟಿಕೆಯಲ್ಲಿರ್ತಕ್ಕಂಥ ನೀರಿನ ಅಂಶ ಅದೇ ವಿಷಗುಣ ಅಂತ ಕರಿತೀವಿ. ಅಂದರೆ ಇದರಲ್ಲಿ ವಿಷ ಅನ್ನೋದು ಇರೋದಿಲ್ಲ. ನೋಡಿ, ನಮ್ಮ ದೇಹಕ್ಕೆ 6 ರುಚಿಗಳ ಒಂದು ಸಂಯೋಗ ಇದೆ. ಆ 6 ರುಚಿಗಳಲ್ಲಿ ಪಟಿಕೆ ಬಂದು ಮ್ಯಾಕ್ಸಿಮಮ್ 4ರಿಂದ 5 ರುಚಿಗಳು ಇದರ ಒಂದರಲ್ಲೇ ಇರ್ತದೆ. ಸಿಹಿ ಒಂದು ಇರೋದಿಲ್ಲ. ಹುಳಿ, ಕಹಿ, ಖಾರ, ಒಗರು ಎಲ್ಲ ರೀತಿಯಾಗಿರ್ತಕ್ಕಂಥ 5 ರುಚಿಗಳು ಇದರಲ್ಲಿ ಸಂಯೋಗ ಇರ್ತದೆ. ಇದನ್ನು ಅಮೃತ ಅಂತಲೇ ಹೇಳ್ಬೋದು. ಆದರೆ ಏನು ಅಂದರೆ ಡೈರೆಕ್ಟಾಗಿ ಬಾಯಲ್ಲಿ ಇಟ್ಕೊಂಡಾಗ ಅದನ್ನು ತಿನ್ನೋಕ್ಕಾಗಲ್ಲ ಉಪ್ಪನ್ನ. ಆದ್ದರಿಂದ ಇದನ್ನು ಶುದ್ಧೀಕರಣ ಅಂತ ಮಾಡ್ತೀವಿ. ಶುದ್ಧೀಕರಣ ಅಂದರೆ ಯಾವ ರೀತಿ ಅಂತಂದರೆ, ಈ ಪುಡಿ ಮಾಡಿ ಬಾಣಲಿಗೆ ಹಾಕಿದಾಗ ಅರಳು ಅದು ನೀರಾಗ್ತದೆ. ನೀರಾಗಿ ಪೂರ್ತಿ ಕರಗೋಗುತ್ತೆ. ಕರಗೋದ ಮೇಲೆ ಅದನ್ನ ಹಂಗೆ ಬಿಟ್ಟುಬಿಡ್ಬೇಕು. ಕರಗಿದೆ ಅಂತೇಳಿ ಇದು ಮಾಡಿ ನೋಡಿ, ಈ ಥರ ನೋಡಿ, ಈ ರೀತಿ ನೀರಾಗ್ಬಿಡ್ತದೆ. ನೋಡಿದ್ರಲ್ಲ, ನೀರು ಟೋಟಲ್ ಎಲ್ಲ ನೀರಾಗೋಯ್ತು. ಈ ನೀರಾಗಿರ್ತಕ್ಕಂಥದ್ದು ಪೂರ್ತಿ ಇಮರೋಗಿ ಬಿಡಬೇಕು ನೀರನ್ನ. ಪೂರ್ತಿ ಈ ಥರ ಈ ಥರ ಆಡಿಸ್ತಾ ಇದ್ದರೆ ಪೂರ್ತಿ ಎಲ್ಲ ಇಮರೋಗುತ್ತೆ. ಆ ರಸ ಪೂರ್ತಿ ಅದರಲ್ಲಿರ್ತಕ್ಕಂಥ ನೀರಿನಂಶ ಪೂರ್ತಿ ಇಮರಬೇಕು. ಇಮರೋದ್ರೆ ನಮ್ಮ ಕಡಲೆಪುರಿ ಯಾವ ರೀತಿ ಅರಳಾಗ್ತದೋ, ಇದರಲ್ಲಿ ಗಾಳಿಗೆ ಬಿಟ್ಟರೆ ಹೆಂಗಾಗುತ್ತೋ ಆ ರೀತಿ ಆಗ್ಬಿಡ್ತದೆ ಇದು. ಫೈಲ್ಸ್ ಇರ್ತಕ್ಕಂಥವ್ರು ಆಗ್ಬೋದು, ಯಾರೇ ಆಗಿರಲಿ, ಈ ಒಂದು ಪಟಿಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ನೋಡಿ ಸ್ನೇಹಿತರೆ, ಇದು ಪಟಿಕೆ ಭಸ್ಮ ಮಾಡೋ ರೀತಿ ಇದು. ಈ ರೀತಿ ಇರ್ತಕ್ಕಂಥದ್ದನ್ನು ನಾವೇನು ಮಾಡಬೇಕು ಅಂತಂದರೆ ಕೆರ್ಕೊಂಬಿಡ್ಬೇಕು. ನಾವು ಹಾಕಿದಾಗ ನೀರು ನೀರಂಗಾಯಿತು, ಇವಾಗ ಈ ರೀತಿ ಆಗುತ್ತೆ. ಈ ರೀತಿ ಆಗಿರ್ತಕ್ಕಂಥದ್ದನ್ನು ತೆಗೆದು ಅರೆದು ಬಿಡಬೇಕು. ಈ ರೀತಿ ನಾವು ಪಟಿಕೆಯನ್ನು ಅರಳು ಮಾಡ್ಕೋಬೇಕು. ಇದನ್ನು ಅರಳು ಮಾಡೋದು ಅಂತ ಒಂದು ಪದ್ಧತಿ ಇದೆ. ಇದನ್ನು ಪುಡಿ ಇದನ್ನು ಅರಳು ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ, ಪೂರ್ತಿ ಕರಗೋಗುತ್ತೆ. ಬಾಣಲಿ ಸುತ್ತು ಅದನ್ನು ತಳ್ಬಿಡ್ಬೇಕು. ತಳೆದಾಗ ಅದರಲ್ಲಿರ್ತಕ್ಕಂಥ ಪರಿಪೂರ್ಣವಾಗಿ ನೀರಿನಂಶ ಏನಿದೆಯೋ ಅದು ಪರಿಪೂರ್ಣವಾಗಿ ಡ್ರೈ ಆಗಿ ಅರಳು ಥರ ಆಗಬೇಕು. ಅಂದರೆ ಕಡಲೆಪುರಿ ಯಾವ ರೀತಿ ಬೊರಗಾಗುತ್ತೋ ಆ ರೀತಿ ಒಂದು ಅರಳಾಗಬೇಕು. ಆದಾಗ ಅದನ್ನೇನು ಮಾಡಬೇಕು ಅಂದರೆ ಕಲ್ಬತ್ಗೆ ಹಾಕೊಂಡು ನುಣುಪಾಗಿ ಅರಿಬೇಕು. ಅರಿಬೇಕಂದ್ರೆ ನೈಸ್ ಪೌಡ್ರ್ ಥರ, ಪೇಸ್ಟ್ ಪೌಡ್ರ್ ಆದಂಗೆ ಆಗಬೇಕು, ಅರಿಬೇಕು. ಮತ್ತೆ ತಗೊಬಂದು ಇದಕ್ಕೆ ಹಾಕಬೇಕು. ಮತ್ತೆ ಏನಾದರೂ ಅಳಗ ಅಪ್ಪಿ ತಪ್ಪಿ ಉಳ್ಕೊಂಡಿರ್ತಕ್ಕಂಥದ್ದು ಏನೈತೆ ಮತ್ತೆ ಅರಳುತ್ತದೆ. ಮತ್ತೆ ನೀರು ಹಾಕಿ ಕರಗಿ ಮತ್ತೆ ಅರಳುತ್ತದೆ. ಮತ್ತೆ ಅದನ್ನೇನು ಮಾಡಬೇಕು ಅಂದರೆ ಅರಳದಕ್ಕೆ ಮತ್ತೆ ನೀಟಾಗಿ ಕೆರ್ಕೊಂಬಿಡ್ಬೇಕು. ಮತ್ತೆ ಇನ್ನೊಂದು ಸರಿ ಅದನ್ನು 3 ಸರಿ ಈ ರೀತಿ ಮಾಡಬೇಕು. ಮಾಡಿದಾಗ ಸ್ವಚ್ಛವಾಗಿರ್ತಕ್ಕಂಥ ಬೆಳ್ಳಗಿರ್ತಕ್ಕಂಥ ಅರಳಾಗುತ್ತೆ. ಈ ಅರಳನ್ನು ನಾವೇನು ಮಾಡಬೇಕು ಅಂತಂದರೆ ಕಿಡ್ನಿ ಪ್ರಾಬ್ಲಮ್ ಇರ್ತಕ್ಕಂಥವ್ರಿಗೆ ಯಾರಿಗೆ ಬೇಕಾದರೂ ಕೊಡ್ಬೋದು. ಯಾಕಂದರೆ ಕೆಲವರಿಗೆ ಫೈಲ್ಸ್ ಸಮಸ್ಯೆ ಇರ್ತದೆ, ಕೆಲವರಿಗೆ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಮೂತ್ರದಲ್ಲಿ ಉರಿ ಇರುತ್ತೆ, ಇನ್ನು ಕೆಲವರಿಗೆ ಆ ಮೈಯಲ್ಲಿ ವಿಷದಂಶ ಜಾಸ್ತಿ ಇರುತ್ತೆ, ಅಲರ್ಜಿಗಳಾಗೋದು. ಅಲರ್ಜಿ ಅಂದರೆ ಗೊತ್ತಿದೆಯಲ್ಲ, ಚರ್ಮ ರೋಗಗಳು ಅಂತ ಕರಿತೀವಿ. ಸೋರಿಯಾಸಿಸಿಂದ ಹಿಡಿದು ಯಾವುದೇ ಒಂದು ಅಲರ್ಜಿಗಳಿರ್ಬೋದು. ಅಂಥವರು ಜೇನುತುಪ್ಪದಲ್ಲಾಗಲಿ ಅಲ್ಲ ಅಥವಾ ತುಪ್ಪದಲ್ಲಾಗಲಿ ಅನುಪಾನ ವಿಶೇಷ ರೂಪ ಅಂದರೆ ಅನುಪಾನಗಳು ಯಾವ್ಯಾವ ರೀತಿ ತಗೊತೀರೋ ಆ ರೀತಿ ಆ ರೀತಿ ಕೆಲಸ ಮಾಡ್ತಾ ಬರ್ತದೆ ಇದು. ಕೊತ್ತಂಬರಿ ಸೊಪ್ಪಿನ ರಸದಲ್ಲಿ ನಾವು ಇದನ್ನು ಒಂದು 2 ಚಿಟಿಕೆ ಅಷ್ಟು ಹಾಕ್ಕೊಂಡು ಕಲಿಸ್ಬಿಟ್ಟು ತಗೊಂತಾ ಬಂದ್ವಿ ಅಂದ್ಕೊಳ್ಳಿ, ಬಾಯಲ್ಲಿರ್ತಕ್ಕಂಥ ಹುಣ್ಣುಗಳು ವಾಸಿ ಆಗ್ತವೆ, ಕರುಳಲ್ಲಿರ್ತಕ್ಕಂಥ ಹುಣ್ಣುಗಳು ವಾಸಿ ಆಗ್ತವೆ. ಈ ಒಂದು ರೆಮಿಡಿನ ಯಾರಾದರೂ ವೈದ್ಯರುಗಳಿದ್ದರೆ ನೀವಾಗ ಮಾಡಿ ಜನಗಳಿಗೆ ಕೊಡಿ.
ಅಕಸ್ಮಾತ್ ನಿಮ್ಗೆ ಆಗಲ್ಲ, ಪಕ್ಷದ ಸಮಸ್ಯೆ ಇದೆ ಅಂದರೆ ಈ ನೋಡಿರ್ತಕ್ಕಂಥ ಜನಗಳು ಯಾರಾದರೂ ಇದ್ದರೆ ಈ ಒಂದು ಪ್ರಯೋಗನ ನಿಮ್ಗೆ ನೀವಾಗ ಮಾಡ್ಕೋಬೋದು. ಯಾಕಂದರೆ ಇದು ಪಟಿಕೆ ಅಂಥ ವಿಷಗುಣ ಇಲ್ಲದೆ ಇರ್ತಕ್ಕಂಥದ್ದು, ಅಂಥ ಸಮಸ್ಯೆ ಏನೂ ಬರೋದಿಲ್ಲ. ನೀವಾಗ ನೀವು ಮಾಡ್ಕೋಬೋದು ಮನೆಗಳಲ್ಲಿ ಮಾಡಿಕೊಂಡು ಇದನ್ನು ಪರಿಪೂರ್ಣವಾಗಿ ನೀವು ಆ ಒಂದು ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸ್ಕೋಬೇಕು ಅಂದರೆ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಗೆ ಅವೆಲ್ಲ ಸಿಗೋದಿಲ್ಲ ಅನ್ನೋದು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು, ನಿಮ್ಮ ರೋಗ ಏನಿದೆ ಅಂತ ನಮ್ಗೆ ವಿಷಯ ತಿಳಿಸಿ ಮುಂಚಿತವಾಗಿ ನಮಗಿಂಥ ಸಮಸ್ಯೆಗಳಿದ್ದಾವೆ ಅಂತ ತಿಳಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಮಾತ್ರ ನಮ್ಮಲ್ಲಿ ಸಿಗ್ತವೆ, ನಾವು ಕಲಿಸ್ಕೊಡ್ತೀವಿ. ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದರೆ ಕಾಲ್ ಮಾಡಿ. ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.